ನೀವು ಕೂಡ ಅನ್ಕೊಳ್ತಿದ್ದೀರಿ ನಮ್ಮ ಒಂದು ಕೂದಲ ಇಷ್ಟು ದಪ್ಪ ಇರಬೇಕು, ಉದ್ದ ಇರಬೇಕು, ಸಿಲ್ಕಿ ಶೈನಿ ಇರ್ಬೇಕಂತೇಳಿ. ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ. ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಆಮೇಲೆ ನಿಮ್ಮ ಕೂದಲ ಬೊಕ್ಕಾಗಿರಲಿ, ಇವಾಗ ವೆಡ್ಡಿಂಗ್ ಸೀಸನ್ ಚಾಲು ಆಯ್ತು, ನಾವು ನಕಲಿ ಬಾಲ್ ಅಂದ್ರೆ ನಕಲಿ ಕೂದಲನ್ನ ತೊಗೊಂಡು ಹಾಕೋಬೇಕು, ಡೂಪ್ಲಿಕೇಟ್ ಕೂದಲ ತೊಗೊಂಡು ಹಾಕೋಬೇಕಂತ ಇಂತೆಲ್ಲ ಏನೂ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಈ ಒಂದು ಮನೆ ಮದ್ದನ್ನು ನೀವು ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಹೌಹಾರುವಂಥ ರಿಸಲ್ಟ್ ನಿಮಗೆ ವಿಸಿಬಲ್ ಆಗಿ ಸಿಗುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಈ ಚಳಿಗಾಲಕ್ಕೆ ನಿಮ್ಮ ಕೂದಲಲ್ಲಿ ಹೊಟ್ಟಿನ ಸಮಸ್ಯೆ ಆಗಿರಲಿ, ಹುಣ್ಣಾಗಿರಲಿ, ಕೆರ್ಕೊಂಡು, ಆಮೇಲೆ ಒಂದು ಡ್ಯಾಮೇಜ್ ಆಗಿರಲಿ, ನಮ್ಮ ಕೂದಲು ಇವಾಗ ಹೈಲೈಟ್ಸ್ ಎಲ್ಲ ಮಾಡಿರ್ತೀವಿ, ಅವಾಗ ಡ್ಯಾಮೇಜ್ ಆಗಿರುತ್ತೆ, ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರುತ್ತೆ, ಆಮೇಲೆ ಜಾಸ್ತಿ ಉದ್ದ ಇರ್ತಾವೆ ಬಟ್ ದಪ್ಪ ಇರೋಂಗಿಲ್ಲ. ಸೊ ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ ಇಷ್ಟೊಂದು ನಿಮ್ಮ ಕೂದಲು ದಪ್ಪ ಬರ್ತಾವೆ, ಸಿಲ್ಕಿ ಶೈನಿ ಕೂಡ ಆಗ್ತಾವೆ, ಜೊತೆಗೆ ನಿಮ್ಮ ಕೂದಲು ರೀಗ್ರೋತ್ ಆಗ್ತಾವೆ. ಅಂದ್ರೆ ಒಂದು ಕೂದಲದ ಒಂದು ಹುಟ್ಟುವಂಥ ಕೂದಲು ಜಗದೊಳಗೆ ಒಂದು 10 ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ನಾ ಇಲ್ಲಿ ಯೂಸ್ ಮಾಡುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೆ ಒಳಗೆ ಭಾಳ ಕಿಚನ್ನಾಗೆ ಈಸಿಯಾಗಿ ಸಿಗ್ತಾವೆ ರೀ. ನೀವು ಹೊರಗಡೆಯಿಂದ ತೊಗೊಂಡು ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲಿ ಇರೋದಿಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದಂತ ಹೇಳ್ಬೋದು ಇದನ್ನು. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು ಹೋಗಬಾರ್ದು. ಸೊ ನಡೀರಿ, ಈ ಒಂದು ಫಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ಏನಪ್ಪ ಇದು ಆಲೂಗಡ್ಡೆ ತೋರಿಸ್ಲಿಕ್ಕತ್ತಾರ, ಇದನ್ನೆಲ್ಲ ತಲೆಗೆ ಹಚ್ಕೊಳ್ತಾರ, ತಿನ್ನೋಕೆ ಇಷ್ಟ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೀರಿ. ಹೌದ್ರಿ, ಬಟ್ ಇದ್ರೊಳಗೆ ಇರುವಂಥ ಒಂದು ಪದಾರ್ಥ ಏನಿರುತ್ತಲ್ಲ ಅದು ನಮ್ಮ ಒಂದು ಸ್ಕಿನ್ಗೆ ಆಗಲಿ, ಚರ್ಮಕ್ಕಾಗಲಿ, ನಮ್ಮ ಒಂದು ಕೂದಲಿಗಾಗಲಿ ನಮ್ಮ ಚರ್ಮನ ಹೊಳೆಯುವಂಗೆ ಮಾಡುತ್ತೆ ರೀ. ಸೊ ಆಲ್ರೆಡಿ ನಾನು ಶೇರ್ ಮಾಡೀನಿ, ಹೋಗಿ ನೋಡು, ಸೂಪರಾಗಿರುವಂಥ ರಿಸಲ್ಟ್ ಎಲ್ಲರೂ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತಾರ ಈ ಒಂದು ಆಲೂಗಡ್ಡೆ ಯೂಸ್ ಮಾಡ್ಕೊಂಡು. ನಾ ಇಲ್ಲಿ ಕೂದ್ಲಕ್ಕೆ ಇವತ್ತು ಹಾಕಿ ತೋರಿಸ್ಲಿಕ್ಕತ್ತೀನಿ. ಇಷ್ಟೊಂದು ಸೂಪರ್ ಆಗಿದ್ರೆ ಖರೇನ ಇದ್ರದ್ದು ಒಂದು ರಿಸಲ್ಟ್ ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮಗೆ ಒಂದು ವಿಸಿಬಲ್ ರಿಸಲ್ಟ್ ಸಿಗುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ. ನಾ ಇಲ್ಲಿ ಒಂದು ಆಲೂಗಡ್ಡೆ ತೊಗೊಂಡೀನಿ. ನಿಮ್ಮ ಒಂದು ಹೇರ್ ಲೆಂತ್ ಎಷ್ಟದ ನೋಡಿಕೊಂಡು ನೀವು ಇಲ್ಲಿ ತೊಗೊಳ್ಬೋದು. ಅದನ್ನು ನಾ ಇಲ್ಲಿ ಎಲ್ಲ ಮೇಲಿನ ಸಿಪ್ಪೆನ ತೆಗ್ದೀನಿ. ನಾ ಇಲ್ಲಿ ಸ್ವಲ್ಪ ಎಡಿಟ್ ಮಾಡೀನಿ, ಅಂದ್ರೆ ಫಾಸ್ಟಾಗಿ ಮುಂದೆ ಓಡಿಸೀನಿ, ಎಲ್ಲೂ ಸ್ಕಿಪ್ ಮಾಡಿಲ್ಲ. ಸೊ ನೀವು ಕೂಡ ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ, ಅಂದರೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ನಾ ಇಲ್ಲಿ ಯೂಸ್ ಮಾಡೀನಂತ ನಿಮ್ಗೆ ಕೂಡ ಗೊತ್ತಾಗುತ್ತೆ. ನಾ ಇದನ್ನು ಮೇಲಿನ ಸಿಪ್ಪೆ ತೆಗೆದು ಪೀಲಪ್ ಮಾಡಿಕೊಂಡು ಚಲೋ ತೆಂಗು ಒಂದು ಸರಿ ತೊಳ್ಕೊರಿ ಅದನ್ನು, ಯಾಕಂದ್ರೆ ಧೂಳು ಇರುತ್ತೆ. ತೊಳ್ಕೊಂಡು ಇದನ್ನು ಒಂದು ತೆರೆಯೋದಿರುತ್ತಲ್ಲ ಮಣೆ, ಅದರಿಂದ ಚಲೋ ಹೊತ್ನ್ಯಾಗ ತೆರ್ಕೊಂಬಿಡ್ರಿ. ಸೊ ಇದ್ರೊಳಗಿರುವಂಥ ಒಂದು ಪದಾರ್ಥ ನಮ್ಮ ಕೂದಲು ಬುಡಾನ ಗಟ್ಟಿಗೊಳಿಸುತ್ತೆ, ಆಮೇಲೆ ನಮ್ಮ ಹೇರ್ನ ಸಿಲ್ಕಿ ಶೈನ್ ಮಾಡುತ್ತೆ. ಆಮೇಲೆ ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂತಂದ್ರೆ ಏನಾಗುತ್ತೆ, ಏನು ಮಾಡುತ್ತೆ ಅಂತಂತಂದ್ರೆ ನಮ್ಮ ಕೂದಲ ಬೆಳ್ಳಗಾಗ್ತಿರ್ತಾವೆ ಚಿಕ್ಕ ವಯಸ್ಸಲ್ಲೇ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಸಹಿತ ಮಾಡುತ್ತೆ ರೀ. ನಿಮ್ಮ ಕೂದಲನ್ನ ಹಾಗೆ ಯಂಗಾಗಿ ಅಂದ್ರೆ ಬ್ಲ್ಯಾಕಾಗಿ ಇಡುವಂಥ ಕೆಲಸ ಮಾಡುತ್ತೆ. ಸೊ ಅದನ್ನು ತೆರೆದು ಒಂದು ಕಡೆ ಇಟ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ತೊಗೊಂಡೀನಿ. ಈರುಳ್ಳಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ನಮ್ಮ ಕೂದಲದ ಬುಡ, ನಮ್ಮ ರೂಟ್ಸ್, ಹೇರ್ ರೂಟ್ಸನ್ನು ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ. ನಮ್ಮ ಹೇರ್ ಫಾಲ್ನ ಅಂದ್ರೆ ಕೂದಲು ಉದುರೋದನ್ನು ಜಲ್ದಿನೇ ನಿಲ್ಲಿಸುತ್ತೆ. ಆಮೇಲೆ ನಮ್ಮ ಕೂದಲು ತಿನ್ನಿದ್ರೆ ತೆಳ್ಳಗಿದ್ರೆ ದಪ್ಪ ಮಾಡುವಂಥ ಕೆಲಸ ಮಾಡುತ್ತೆ ರೀ ಇದು. ಸೊ ಆಲ್ರೆಡಿ ನೀವು ಎಲ್ಲ ಅಡ್ವರ್ಟೈಸ್ಮೆಂಟ್ ಒಳಗೆಲ್ಲ ನೋಡಿರ್ತೀರಿ, ಟಿವಿ ಒಳಗೆ ಈರುಳ್ಳಿ ಶಾಂಪೂ, ಟೋನರು ಅದು ಇದು ಅಂತೇಳಿ, ಹೌದಲ್ರಿ? ಸೊ ಇದನ್ನ ಒಂದು ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲನ್ನು ಗಟ್ಟಿಗೊಳಿಸಿ ಹಗ್ಗದ ಥರ ಬಿಗಿಗೊಳಿಸುವಂಥ ಕೆಲಸ ಮಾಡುತ್ತೆ. ನಾ ಇಲ್ಲಿ ಅರ್ಧ ಈರುಳ್ಳಿ ತೊಗೊಂಡೀನಿ, ಅದ್ರ ಮೇಲೆ ಸಿಪ್ಪೆ ತೆಗೆದು ಚಲೋತ್ನಂಗೆ ಸಣ್ಣಗೆ ಅದ್ರ ಉದ್ದಕ್ಕೆ ನೀವು ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಳ್ರಿ, ನಿಮ್ಮ ಇಷ್ಟ. ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಸೂಪರು ಸೂಪರ್. ಇದು ಏನ್ಸಿಯೆಂಟ್ ಕಾಲದಿಂದನೂ ನಡ್ಕೊಂಡು ಬಂದಂಥ ಒಂದು ಪದಾರ್ಥ ರೀ. ಇದು ಅಕ್ಕಿ. ನೀವು ಯಾವ ಬ್ರ್ಯಾಂಡ್ ಬೇಕಾದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಈ ಅಕ್ಕಿನ ಟೋನರ್ ರೀತಿಯಾಗಿ ನಾವು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಸ್ಕಿನ್ನಿಗೆ ಎಕ್ಸ್ಫೋಲಿಯೇಟ್ ಕೆಲಸ ಮಾಡುತ್ತೆ ರೀ. ಇದು ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಮಾಡುತ್ತೆ ರೀ. ಹಂಗೆ ಚಲೋತ್ನಂಗೆ ಮಾಡೋದ್ರಿಂದ ನಮ್ಮ ಕೂದಲು ಚಲೋತ್ನಂಗೆ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ನಮ್ಮ ಚರ್ಮನೂ ಅಷ್ಟೆ, ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮದಲ್ಲಿರುವಂಥ ಗುಳ್ಳೆ, ಪಿಂಪಲ್ಸ್ ಇಂಥವೆಲ್ಲ ಏನರ ಇದ್ದರೆ ಅದೆಲ್ಲ ಬುಡದಿಂದ ಕಿತ್ತೊಗೆಯುತ್ತೆ ರೀ. ಈ ಒಂದು ಮನೆ ಮದ್ದನ್ನು ಆಲ್ರೆಡಿ ಶೇರ್ ಮಾಡೀನಿ, ಹೋಗಿ ನೋಡಿರಿ. ಸೊ ನಾ ಇಲ್ಲಿ ಅರ್ಧ ಸ್ಪೂನ್ನ ಹಾಕ್ಕೊಳಿಕತ್ತೀನಿ. ನಾ ಜಾಸ್ತಿ ಇವಕ್ರ ಬಗ್ಗೆ ಏನು ಹೇಳಂಗಿಲ್ಲ, ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ. ಜಾಸ್ತಿ ಹೇಳ್ಕೊತ ಕುಂತ್ರೆ ಇಲ್ಲಿ ವಿಡಿಯೋ ಭಾಳ ಲಾಂಗ್ ಆಗುತ್ತೆ, ನಿಮಗೂ ಕೂಡ ವ್ಯಾಸ್ಟ್ ಆಗುತ್ತೆ. ಅಷ್ಟೊಂದು ಟೈಮ್ ಯಾರ ಹತ್ರನೂ ಇರೋದಿಲ್ಲ ಈ ಒಂದು ಬ್ಯುಸಿ ಲೈಫ್ ಒಳಗೆ. ಸೊ ನಾ ಇಲ್ಲಿ ಒಂದಿಷ್ಟು ಶುಂಠಿ ತೊಗೊಂಡೀನಿ. ಶುಂಠಿನ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಶುಂಠಿ ನಮ್ಮ ಒಂದು ಕೂದಲು ಉದುರೋದನ್ನು ಜಲ್ದಿ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ಇದೊಂದು ಫಸ್ಟ್ ಅಪ್ಲೈ ಒಳಗೆ ಒಂದು 90 to 95% first apply ಒಳಗೆ ನಿಮ್ಮ ಕೂದಲು ಉದುರೋದನ್ನು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ಶುಂಠಿನ ಇಲ್ಲಿ ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಒಂದು 2 ಇಂಚನ್ನು ಚಲೋತ್ನಂಗೆ ತೆರ್ಕೊಂಡು ಇದಕ್ಕೆ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಚಾಯ್ ಪುಡಿ. ಸೊ ಚಾಯ್ ಪುಡಿನೂ ಸಹಿತ ನಿಮ್ಮ ಒಂದು ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಈ ಒಂದು ಚಾಯ್ ಪುಡಿ ಒಳಗೆ, ಚಹಾ ಪುಡಿ ಒಳಗೆ ಕೆಫೆನ್ ಅನ್ನೋ ಪದಾರ್ಥ ಇರೋದ್ರಿಂದ ಸೊ ನಮ್ಮ ಕೂದಲದ ಬುಡಾನ ಗಟ್ಟಿಗೊಳಿಸುತ್ತೆ, ನಮ್ಮ ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ. ಅಂದ್ರೆ ನಮ್ಮ ಒಂದು ಕೂದಲಕ್ಕೆ ಹೊಳಪನ್ನು ತರುತ್ತೆ. ಹೊಳಪಿರಂಗಿಲ್ಲ ನೋಡ್ರಿ, ಇವಾಗ ನಮ್ಮ ಕೂದಲದೊಳಗೆ ಡಳ್ಳಾಗಿರುತ್ತೆ, ಅದಕ್ಕೆ ಹೊಳಪನ್ನು ತರುತ್ತೆ. ಆಮೇಲೆ ನಮ್ಮ ಕೂದಲನ್ನು ಬೆಳ್ಳಗಾಗ್ತಾಯಿದ್ರೆ ಕಪ್ಪು ಮಾಡಿ ಅದಕ್ಕೆ ಕಲರ್ ಆ್ಯಡ್ ಮಾಡುವಂಥ ಕೆಲಸ ಮಾಡುತ್ತೆ ರೀ ಇದು. ಜೊತೆಗೆ ಡ್ಯಾಮೇಜನ್ನು ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಚಹಾ ಪುಡಿ. ಸೊ ನಿಮಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾ ಹೇಳಿರೋಂಥ ಎಲ್ಲ ಮನೆ ಮದ್ದು ಯಾವುದನ್ನು ಸ್ಕಿಪ್ ಮಾಡಬೇಡ್ರಿ, ಎಲ್ಲನೂ ಹಾಕ್ರಿ, ಸೂಪರಾಗಿರುವಂಥ ರಿಸಲ್ಟ್ ನಿಮ್ದು ಆಗಿಸ್ಕೊಳ್ರಿ. ಸೊ ಇದನ್ನು ಕೂಡ ನಾ ಒಂದು ಅರ್ಧ ಚಮಚ ಇಲ್ಲಿ ಹಾಕ್ಕೊಳ್ಳಿಕತ್ತೀನಿ. ಸೊ ನೆಕ್ಸ್ಟ್ ನಡೀರಿ ಏನು ಮಾಡ್ತೀನಿ ಅಂತ ನೋಡೋಂತ್ರಿ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ. ಸೊ ಇದಕ್ಕೆ ನಾ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ. ಸೊ ನೀವು ಸ್ಕಿಪ್ ಮಾಡ್ದಂಗೆ ನೋಡಿದ್ರಂದ್ರೆ ಅದು ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಅದು ಬಂದುಬಿಟ್ಟು ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಇಲ್ಲಿ ನಾ ಇಲ್ಲಿ ಒಂದು ಪಾತ್ರೆಗೆ ಇಲ್ಲಿ ತೊಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದಕ್ಕೆ 1ರಿಂದ 1.5 ಗ್ಲಾಸ್ ನೀರನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ಸೊ ಇದನ್ನು ಇದ್ರೊಳಗೆ ಗಟ್ಟಿ ಪದಾರ್ಥ ಹಾಕೀವಿ ನಾವು, ಅಂದರೆ ಏನಪ್ಪ ಅಂದ್ರೆ ಅಕ್ಕಿ ಅದು ಹಾಕೀವಿ. ಸೊ ಇವು ನೆನಿಬೇಕಂತಂದ್ರೆ ಒಂದು 2 ತಾಸಾದರೂ ನೀವು ಇದನ್ನು ಮುಚ್ಚಳ ಮುಚ್ಚಿ ಇಡಬೇಕಾಗುತ್ತೆ. ಇಲ್ಲಪ್ಪ ನಮಗೆ ಅವಸರ ಇದೆ, ಜಲ್ದಿ ಹೋಗ್ಬೇಕು ನಾವು ಅಂತ ಅನ್ನೋದಿದ್ರೆ ನೀವು ಇದನ್ನು ಒಂದು 10ರಿಂದ 20 ನಿಮಿಷನಾದರೂ ಇಡಬೇಕು. ಇಲ್ಲಪ್ಪ ಅಂತಂದ್ರೆ ನೈಟ್ ಪೂರ ಈ ಥರ ಎಲ್ಲ ಮಾಡಿ ನೈಟ್ ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ, ಬೆಳಗ್ಗೆ ಎದ್ದು ಸೂಪರಾಗಿರುವಂಥ ಒಂದು ನೆಕ್ಸ್ಟ್ ಪ್ರೊಸೆಸ್ಸಿಗೆ ರೆಡಿ ಆಗಿರುತ್ತೆ ಇದು. ಸೊ ನಾನು ಇದನ್ನು ಮುಚ್ಚಳ ಮುಚ್ಚಿ ಅದನ್ನು ಬಿಟ್ಟಿದ್ದೆ ರೆಸ್ಟ್ ಮಾಡಲಿಕ್ಕೆ. ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಚಲೋತ್ನಂಗೆ ಒಂದು 7ರಿಂದ 8 ನಿಮಿಷ ಕುದಿಸ್ಕೊಳ್ರಿ. ನಿಮಗೆ ಗೊತ್ತಾಗುತ್ತೆ, ಒಂದು ಗ್ಲಾಸ್ ನೀರು ಹಾಕಿದ್ರೆ ಅದು ಒಂದು ಅರ್ಧ ಗ್ಲಾಸ್ ನೀರು ಆಗಬೇಕು ಆ ಥರ. ಯಾಕಂದ್ರೆ ಇದ್ರೊಳಗೆ ಗಟ್ಟಿ ಪದಾರ್ಥ ಹಾಕಿ ಅಕ್ಕಿ ಹಾಕಿವಿ ನಾವು. ಅಕ್ಕಿ ಏನು ಮಾಡುತ್ತಪ್ಪ ಅಂದ್ರೆ ನಮ್ಮ ಕೂದಲನ್ನು ಸ್ಟ್ರೇಟ್ನಿಂಗ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಹೊಳಲಿಕ್ಕೆ, ನಮ್ಮ ಕೂದಲಿಗೆ ಒಂದು ಹೊಳಪು ತುಂಬಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೂದಲು ಉದುರೋದನ್ನು ಜಲ್ದಿನೇ ನಿಲ್ಲಿಸುತ್ತೆ. ಸೊ ಆಲ್ಮೋಸ್ಟ್ ನೀವು ಜಸ್ಟ್ ರೈಸ್ ವಾಟರ್ನ ಯೂಸ್ ಮಾಡಿರಿ, ಆವಾಗ ನಿಮ್ಮ ಕೂದಲು ಎಷ್ಟು ಶೈನಿಂಗ್ ಬರ್ತಾ ಇರುತ್ತೆ, ಆಮೇಲೆ ಸ್ಟ್ರೇಟ್ನಿಂಗ್ ಇರುತ್ತೆ, ನೀವು ಗೊತ್ತಾಗುತ್ತೆ. ಸೊ ಇನ್ನು ಇದ್ರೊಳಗೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವು ಯೂಸ್ ಮಾಡಿದ್ರಂದರೆ ನಿಮ್ಮ ಕೂದಲು ಯಾವ ಥರ ಆಗಬಹುದು ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊರಿ, ಸೂಪರ್ ಆಗಿರ್ತೀವಿ ಒಂದು ರಿಸಲ್ಟ್. ನಾ ಹೇಳಿದೆ ನಿಮಗೆ 7ರಿಂದ 8 ನಿಮಿಷ ಚಲೋತ್ನಂಗೆ ಕುದಿಸ್ಕೊಳ್ರಿ. ಇದನ್ನು ಮುಚ್ಚಳ ಮುಚ್ಕೊಂಡು ಸಿಮ್ ಉರಿ ಒಳಗೆ ಇಟ್ಕೊಂಡು ಈ ಥರ ನೋಡ್ರಿ, ಇಲ್ಲಿ ಜಲ್ ಫಾರ್ಮ್ ಒಳಗೆ ಬರ್ಲಿಕ್ಕತ್ತದ ಇದು. ಇದನ್ನು ಜಸ್ಟ್ ನೀವು ವಾರದಾಗ 1ರಿಂದ 2 ಸರಿ ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನೆಲ್ಲ ಚಲೋತ್ನಂಗೆ ನಾವು ಕುದಿಸ್ಕೊಂಡೀನಿ. ಕುದಿಸ್ಕೊಂಡು ಒಂದು ಬೌಲಿಗೆ ನಾ ಇಲ್ಲಿ ಸೋಸ್ಲಿಕತ್ತೀನಿ. ನೀವು ಒಂದು ಬೌಲ್ಗೆ ತಗೊಂಬಿಡ್ರಿ. ಇದನ್ನು ಮೇಲೆ ಉಳಿದಿರುವಂಥ ಪೇಸ್ಟ್ ಏನದ ಅಲ್ಲ, ಇದನ್ನು ನೀವು ಮಿಕ್ಸಿ ಒಳಗೆ ರುಬ್ಕೊಂಡು ಇದಕ್ಕೆ ಸ್ವಲ್ಪ ಮೊಸರು ಅಥವಾ ಎಗ್ ಆ್ಯಡ್ ಮಾಡ್ಕೊಂಡು ನೀವು ಅಪ್ಲೈ ಮಾಡ್ಕೊಳ್ಬೋದು. ಎಗ್ ಅನ್ನೋಕ್ಕಿಂತ ಇಲ್ಲಿ ಮೊಸರನ್ನು ಯೂಸ್ ಮಾಡಿರಿ. ಸೊ ಈಸಿಯಾಗಿ ಸಿಗುತ್ತೆ ಮನೆಯೊಳಗೆ, ಅದೇ ಇದೆ ಅನ್ನೋ ಅವಶ್ಯಕತೆ ಇಲ್ಲ, ದುಡ್ಡು ತರಬೇಕು, ದುಡ್ಡು ಕೊಟ್ಟು ತರಬೇಕು ಜಾಸ್ತಿ ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ನೀವು ಜಸ್ಟ್ ಒಂದು 2ರಿಂದ 3 ರೂಪಾಯಿ ಖರ್ಚೊಳಗೆ ನೀವು 1000 ರೂಪಾಯಿನ ಉಳಿಸ್ಬೋದು. ಅಷ್ಟೊಂದು ಒಳ್ಳೆ ಮನೆ ಮದ್ದು ರೀ. ನಾ ಮಾತ್ರ ಎಲ್ಲ ಚಲೋತ್ನಾಗ ಅದನ್ನ ಹಿಂಡಿ ಹಿಂಡಿ ತಗೊಂಡೀನಿ. ಸೊ ಈ ಥರ ಜೆಲ್ ಫಾರ್ಮ್ ಒಳಗೆ ಬರುತ್ತೆ. ನಾ ಹೇಳ್ದೆ ನಿಮಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಿನಿ, ಅದೇನಪ್ಪ ನೋಡೋಣ ನೋಡಿರಿ. ನಾ ಇಲ್ಲಿ ಬಂದುಬಿಟ್ಟು ಕಲೋಂಜಿ ಅಂತ ಹೇಳ್ತಾರೆ, ಮಂಗ್ರೇಲ ಅಂತ ಹೇಳ್ತಾರೆ, ಈರುಳ್ಳಿ ಬೀಜ ಅಂತ ಹೇಳ್ತಾರೆ. ಇದನ್ನು ಆಲ್ರೆಡಿ ನಾ ಶೇರ್ ಮಾಡೀನಿ ಎಲ್ಲಿ ಸಿಗ್ತಾವೆ ಅಂತೇಳಿ. ಮತ್ತೆ ಮತ್ತೆ ನೀವು ಕೇಳ್ತೀರಿ, ಇದು ಆಯುರ್ವೇದಿಕ್ ಶಾಪ್ ಒಳಗೆ ಸಿಗ್ತಾವೆ. ಜಸ್ಟ್ ಒಂದು ಸರಿ ನೀವು ತಂದು ಇಟ್ಕೊಂಡ್ಬಿಟ್ರಪ್ಪ ಅಂತಂತಂದ್ರೆ ನೀವು ಲಕ್ಷ ರೂಪಾಯಿ 1000 ರೂಪಾಯಿ ಉಳಿಸ್ಬೋದು ರೀ. ಇವಾಗ ನಾವು ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡಿಬಿಟ್ಟಿರ್ತೇವೆ ಕೂದಲು ಉದುರ್ಲಿಕ್ಕೆ ಅದು ಇದು ಅಂತೇಳಿ. ಆ್ಯಕ್ಚುಲಿ ಕೂದಲು ಉದುರ್ಲಿಕ್ಕೆ ಒಂದಿಷ್ಟು ಕಾರಣಗಳು ಇರ್ತಾವೆ. ಏನಪ್ಪ ಅಂತಂದರೆ ನಾವು ಮೆಡಿಸಿನ್ ಜಾಸ್ತಿ ತೊಗೋತೀವಿ, ಟೆನ್ಷನ್ ಜಾಸ್ತಿ ಮಾಡ್ಕೊಳ್ತೀವಿ, ಸೊ ನಿದ್ದೆ ಸರಿಯಾಗಿ ಮಾಡೋಂಗಿಲ್ಲ, ಹೀಗಾಗಿ ನಮ್ಮ ಒಂದು ಕೂದಲು ಉದುರ್ಲಿಕ್ಕೆಲ್ಲೆಲ್ಲ ಸ್ಟಾರ್ಟ್ ಆಗಿರ್ತಾವೆ. ಸೊ ಇದನ್ನು ನೀವು ಹಚ್ಕೊಂಡು 1ರಿಂದ 1.5 ತಾಸು ಬಿಟ್ಟು ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡಿಬಿಡ್ರಿ. ಸೂಪರ್ ಆಗಿರೋಂಥ ರಿಸಲ್ಟ್ ಫಸ್ಟ್ ಅಪ್ಲಿಕೇಶನ್ ಒಳಗೆ, ಫಸ್ಟ್ ಅಪ್ಲೈ ಒಳಗೆ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಸೊ ಇದೇ ಥರ ವಿಡಿಯೋಸನ್ನ 0 ರೂಪಾಯಿ ಖರ್ಚು ಒಳಗೆ ವಿಡಿಯೋಸ್ನೆಲ್ಲ ನೀವು ನೋಡಬೇಕು, ಅದ್ರ ಬೆನಿಫಿಟ್ಸ್ ಪಡ್ಕೋಬೇಕಂತಂದ್ರೆ ಏನು ಮಾಡಬೇಕು, ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ರೀ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡು ಇನ್ನು ಮತ್ತೆ ಸಿಗ್ತೀನಿ. Thank you so much. Jai Hind.